ಸರ್, ನಾನು ಕೂಡ ಒಪ್ಕೊಳ್ತೀನಿ ಸರ್, ರಾಜ್ಯದಲ್ಲಿ ಚರ್ಚೆಗಳು ಏನಾಗಬೇಕು ಅಂತಂದ್ರೆ ರಾಜ್ಯದಲ್ಲಿ ಆಡಳಿತ ಹೇಗಿದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ, ರಾಜ್ಯದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಹೇಗೆ ನಡೀತಾ ಇದೆ, ರಾಜ್ಯದಲ್ಲಿ ಇಲಾಖಾ ಸಚಿವರುಗಳು ಆಯಾ ಇಲಾಖೆಯಲ್ಲಿ ಮಾಡಿರುವಂಥ ಸಾಧನೆ ಏನು, ಇದರ ಬಗ್ಗೆ ಚರ್ಚೆ ಆಗಬೇಕು ಡೆಫಿನೆಟ್ಲಿ. ಆದರೆ ಈಗ ಚರ್ಚೆ ಆಗ್ತಾ ಇರೋದೇನು ಅಂದರೆ, ದೆಹಲಿಯಿಂದ ರಣದೀಪ್ ಸುರ್ಜೇವಾಲಾ ಅನ್ನುವಂಥ ವ್ಯಕ್ತಿ ಬಂದಿದ್ದಾರೆ. ಅವರು ಕಾಂಗ್ರೆಸ್ನ ಉಸ್ತುವಾರಿ. ಅವರು ಈ ರಾಜ್ಯದ ಎಲ್ಲ ಶಾಸಕರುಗಳ ಜೊತೆಗೆ ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಬೇಕೋ ಅದನ್ನ ಕೇಳ್ತಾ ಇದ್ದಾರೆ. ಅದು ಲೇಟೆಸ್ಟ್ ನ್ಯೂಸ್. ಸೊ ಒಬ್ಬ ಥರ್ಡ್ ಪಾರ್ಟಿ ಬಂದು ಒನ್ ಟು ಒನ್ ಒಬ್ಬ ಶಾಸಕರ ಜೊತೆಗೆ ಮಾತಾಡ್ತಾರೆ ಅಂತ ಅಂದ್ರೆ sir, what is the message? ಏನು ಮೆಸೇಜು ಇದು? ಆಡಳಿತ ತುಂಬಾ ಅದ್ಭುತವಾಗಿ ನಡೀತಾ ಇದೆ ಅನ್ನೋದರ ಮೆಸೇಜಾ, ಅಥವಾ ಒಬ್ಬ ಇಬ್ಬರ ಜಗಳದಲ್ಲಿ ಮೂರನೇ ಅವರ ಎಂಟ್ರಿ ಆಗಿದೆ ಅನ್ನೋದು ಯಾವ ರೀತಿಯ ಮೆಸೇಜ್ ಸರ್? ನೀವು ಅನುಭವಿ ಇದ್ದೀರಿ, ಪತ್ರಕರ್ತರಿದ್ದೀರಿ, ನಲವತ್ತು ವರ್ಷಗಳ ತಮ್ಮ ಪತ್ರಿಕೋದ್ಯಮದ ಅನುಭವದಲ್ಲಿ ತಾವಿದನ್ನು ಹೇಗೆ ನೋಡ್ತೀರಿ ಸರ್?
ಮೇಡಮ್, ಸುರ್ಜೇವಾಲ ಅವರನ್ನು ಅವರು ಒಬ್ಬರು ಪಕ್ಷದ ನೇತಾರರ ಜೊತೆಗೆ ಇಲ್ಲಿ ಉಸ್ತುವಾರಿಗಳು ಮತ್ತು ಇದರಲ್ಲಿ ನಡೀತಕ್ಕಂಥ ಆಗು ಹೋಗುಗಳು ಅವರೊಂಥರ ಈ ಸೆ ಒಂದು connection between the state and the ಅವರ ಪಾರ್ಟಿಯ ಇದಕ್ಕೆ ಹೈಕಮಾಂಡ್ಗೆ ಒಂದು ಸೇತು ಕೊಂಡಿಯಾಗಿ ಕೆಲಸ ಮಾಡಬೇಕಾದ ಜವಾಬ್ದಾರಿ ಅವರಿದೆ ಇಲ್ಲಿ.
ಸೆಂಟ್ರಲ್. ಹಾ ಹ್ಮ್ ಹ್ಮ್
ಹಾಗಾಗಿ ಅವರು ಇಲ್ಲಿ ಬಂದು ಈ ನಡುವೆ ಏನಾಯಿತು, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹಣ ಬರಲಿಲ್ಲ, ನಮಗೆ ಅಧಿಕಾರಿಗಳು ಸ್ಪಂದಿಸಲಿಲ್ಲ, ವರ್ಗಾವಣೆಯಲ್ಲಿ ನನಗೆ ಇದಾಗಿದೆ. ಈಗ ಬಸವರಾಜ ಹೇಳಿದ ಎಲ್ಲ ಕಾಲದಲ್ಲೂ ಕರಪ್ಷನ್ ಇತ್ತು, ಇದರಲ್ಲೂ ಇದೆ ಅಂದ್ಬಿಟ್ರು, ಸಾರಾಸಗಟಾಗಿ ಹೇಳಿದರು.
ಹ್ಮ್
ಆಮೇಲೆ ಅವರು ಇಲ್ಲ ಇಲ್ಲ ಎಲ್ಲ ಚೆನ್ನಾಗಿದೆ, ಹಂಗಿಲ್ಲ ಹಿಂಗಿಲ್ಲ ಅಂತೇಳಿ ಈಗ ಟ್ಯಾಪ್ ಹಾಕಕ್ಕೆ ಶುರು ಮಾಡಿದ್ದಾರೆ.
ಹ್ಮ್
ಆದರೆ ಬಿ ಆರ್ ಪಾಟೀಲ್ ಅವರು ಇಲ್ಲ, ನಾನು ಹೇಳಿದ್ದೆ ಕರೆಕ್ಟು, ಅದರಿಂದ ನಾನು ಹಿಂದೆ ಹೋಗಲ್ಲ, ಇದು ನಿಜ, ನಡೆದಿದ್ದು ನಿಜ ಅಂತ ಅವ್ರು ಗಟ್ಟಿಯಾಗಿ ಕೂತ್ಕೊಂಡಿದ್ದಾರೆ. ರಾಜು ಕಾಗೆ ಮೇಡಮ್, ಇವತ್ತು ಇಲ್ಲಿ ಮೆಜಾರಿಟಿ ಜನ ಮಂತ್ರಿಮಂಡಲದಲ್ಲಿರೋರು ಎಲ್ಲ ಜನತಾ ಪರಿವಾರದ ಮಂತ್ರಿಗಳು,
ಆಮೇಲೆ ಸಿದ್ದರಾಮಯ್ಯನವರ ಅತ್ಯಾಪ್ತರು.
ಎಲ್ಲ ಜನತಾ ಪರಿವಾರದಿಂದ ಬಂದವರು.
ಹ್ಮ್
ರಾಮಲಿಂಗಾರೆಡ್ಡಿ ಅವರು ಹಿಂಗೆ ಒಬ್ಬರಿಬ್ಬರನ್ನ ಬಿಟ್ಟರೆ ಕಾಂಗ್ರೆಸ್ದಲ್ಲೇ ಇದ್ದು ಆಗಿದ್ದು ಅಂತಂದರೆ ಎಚ್ ಕೆ ಪಾಟೀಲು ಹಿಂಗೆ ಮಿಕ್ಕಿದವರು ಮೆಜಾರಿಟಿ ಅವರು ಜನತಾ ಪರಿವಾರದಿಂದ ಬಂದವರು ಇವತ್ತು ಮಂತ್ರಿ.
ಹ್ಮ್ ಮೂಲ ಕಾಂಗ್ರೆಸ್
ಕೆಲವರಿಗೆಲ್ಲೋ ಕಾಂಗ್ರೆಸ್ನಲ್ಲಿ ಇರ್ಬೋದು. ಆಮೇಲೆ ಇವತ್ತಿನ ಈ ಒಂದು ಇದಕ್ಕೆ ಈ ಸ್ಟೇಟ್ಮೆಂಟ್ಗಳನ್ನು ಬಗೆಹರಿಸೋಣ ಅಂತ ಬಂದು ಅವರು ನನಗನ್ಸೋದು ಈ ಒನ್ ಟು ಒನ್ ಶುರು ಮಾಡಿದ್ರಲ್ಲ, ಇಲ್ಲಿ ಒಂದಷ್ಟು ನಿಮಗೆ ಹೂವಾಪೋಗಳಿಗೆ ಎಡೆ ಮಾಡ್ಕೊಡೋಕ್ಕೆ ಶುರು ಮಾಡ್ತು.
ಹ್ಮ್ ಹ್ಮ್
ಅವ್ರು ಬಂದವರು ಪಾರ್ಟೀಲಿ ಮಾತಾಡಿದವರು ಸುಮ್ಮನೆ ಇದ್ದುಬಿಟ್ರೆ ಸರಿ.
ಹ್ಮ್
ರಾಮನಗರದ M L A Iqbal Hussain ಅವರು ಹೇಳ್ತಾರೆ, ನಾನು ಇವ್ರನ್ನ ಚೀಫ್ ಮಿನಿಸ್ಟರ್ ಮಾಡಿ ಅಂದೆ, ಅವರು ಸಕಾರಾತ್ಮಕ ಸ್ಪಂದಿಸಿದ್ರು ಅಂತಾರೆ ಅವರು.
<laughs> ತುಂಬಾ ಪಾಸಿಟಿವ್ ಆಗಿದ್ದಾರೆ.
ಏನು ಹಂಗಂದರೆ ಸ್ಪ ಹಂಗಂದ್ರೆ ಸಕಾರಾತ್ಮಕ ಸ್ಪಂದಿಸು ಅಂದ್ರೇನು? ಇನ್ನೂರ ಇಪ್ಪತ್ನಾಲ್ಕು ಜನ, ಈ ನೂರ ನಲವತ್ತು ಜನ ಎಮ್ ಎಮ್ ಎಲ್ ಎಗಳಲ್ಲಿ ಇವರೊಬ್ಬರಿಗೆ ಸಕಾರ ಸ್ಪಂದಿಸ್ಬಿಟ್ಟು ಇನ್ನು ನೂರ ನಲವತ್ತೈದು ಜನಕ್ಕೆ ಸ್ಪಂದಿಸ್ತಿಲ್ಲ ಅಂತ ನಾವು ತಿಳ್ಕೊಬೇಕಾ? ಜನ ಮಾಧ್ಯಮದವ್ರು ಆ ರೀತಿ ಒಂದು ವಿಶ್ಲೇಷಣೆ ಮಾಡ್ಕೋಬೇಕೆ. ಇವರಲ್ಲಿ ಹೋಗಿ ಹೇಳಿ ಸಿದ್ದರಾಮಯ್ಯನವ್ರ ಪರ. ಈಗ ಅವರು ಮೇಡಮ್ ಒಂದು ಸಿದ್ದರಾಮಯ್ಯನವ್ರ ಪ ಪರ ಎಷ್ಟು ಜನ ಇದ್ದಾರೆ, ಇವ್ರ ಪರ ಎಷ್ಟು ಜನ ಇದ್ದಾರೆ ಅಂತ ಒಂದು ಸರ್ವೆ ಏನಾದ್ರು ಮಾಡಿದರೆ ಖಂಡಿತ ಸಿದ್ದರಾಮಯ್ಯನವ್ರಿಗೆ ಎಡ್ ಸಿಗತ್ತೆ.
ಹ್ಮ್
ಯಾಕಂತ ಹೇಳಿದರೆ ಸಿದ್ದರಾಮಯ್ಯನವ್ರು ಒಂದು ಸ್ವಲ್ಪ ಈ ನಾವು ಒಂಥರ ಅವರು ಏನೋ ಈ ಸ ನಫಾಬಲ್ ಲೀಡರ್, ಎಲ್ಲರಿಗೂ ಆಯ್ತಪ್ಪ ಬಾ ನೋಡೋಣ, ಏನೋ ಸಹಾಯ ಮಾಡೋಣ, ಈ ಒಂದು ಬ ಇದು ಇರೋದು ಅನ್ನೋರು ಅನ್ನೋ ಇದಾಗಿದೆ. ಹಂಗಾಗಿ ಈ ಒಂದು ಹೆಡ್ ಕೌಂಟ್ ತಗೊಳ್ತಾ ಇದ್ದಾರೆ, ಅದು ಯಾಕೆ ತಗೋತಾರೆ? ಇಂಡಿವಿಜುವಲಾಗಿ ಇವ್ರು ಮಾಡಿದ್ದಿದೆಯಲ್ಲ ಈ ಸಂದರ್ಭದಲ್ಲಿ ಒಂದು ನೀವು ಲೆಜಿಸ್ಲೇಚರ್ ಪಾರ್ಟಿ ಮೀಡಿ ಮೀಟಿಂಗ್ ಮಾಡಿ ಇನ್ ಕ್ಯಾಮ್ರಾದಲ್ಲಿ ಒಳಗಡೆ ಕೂತ್ಕೊಂಡು ಒಬ್ಬೊಬ್ಬರನ್ನೇ ನೀವು ಮಾಡಿಯಪ್ಪ ಅಂದರೆ ಓಕೆ
ಆಡಳಿತದ ಹಿತದೃಷ್ಟಿಯಿಂದ ಸರ್, ಆಡಳಿತದ ದೃಷ್ಟಿಯಿಂದ ಈ ಪ್ರಕ್ರಿಯೆ ಏನಿದೆ ಅಲ್ಲ ಸರ್, ಇದು ಇದು ಯಾವ ಸಂದೇಶ ಕೊಡುತ್ತೆ? ಯಾಕಂದ್ರೆ ಅನಿಲ್ ಚಳಗೇರಿ ಅವರಿಗೆ ಆ ವಿಚಾರದಲ್ಲಿ ಒಂದು ಸ್ವಲ್ಪ ಡಿಸ್ಪ್ಯೂಟ್ ಇದೆ. ಇಲ್ಲ ಅವರೇ ಬೇರೆ, ಅದು ಪಕ್ಷ, ಇದು ಸರ್ಕಾರ, ಗವರ್ನೆನ್ಸ್ ಬೇರೆ,
ಮೇಡಮ್ ಹಂಗೆ ಹೇಳಿ ಅಲ್ಲ
ಅನಿಲ್ ತಡ್ಕಲ್
ಪಕ್ಷ ಬೇರೆ.
ಮೇಡಮ್, ಈಗ ಮೇಡಮ್ ಈಗ ಆಡಳಿತ ಎಲ್ಲ ಸರಿ ಇದ್ದರೆ ಪ್ರತಿಯೊಂದು ಪಾರ್ಟಿನಲ್ಲಿ ಆಡಳಿತ ಪಕ್ಷದವರೇ ನಮ್ಮಲ್ಲಿ ಏನೋ ನ್ಯೂನತೆಗಳಾಗ್ಬಿಟ್ಟಿದೆ, ನನ್ನಲ್ಲಿ ನ್ಯೂನತೆ, ನಮ್ಮ ನನ್ನ ಕಾನ್ಸ್ಟಿಟ್ಯೂ ನ್ಯೂನತೆ ಆಗಿದೆ ಅಂತ ಹೇಳಿದರೆ ಆಡಳಿತದ ಅವ್ರು ಹೇಳಿದ್ದು, ಅಪೋಸಿಷನ್ನವ್ರು ಹೇಳಿ ಇರೋದೇ ಅದಕ್ಕೆ ಹೇಳೋದು, ಅವ್ರು ಹೇಳೋದೇ ಅದಕ್ಕೆ.
ಅನಿಲ್ ತಡ್ಕಲ್ ಅವರಿಗೆ
ಈಗ ಇವರು ಅವ್ರ ಹೈಕಮಾಂಡ್ ಸರಿ ಇಲ್ಲ ಅಂದರೆ ಇವ್ರ ಹೈಕಮಾಂಡ್ ಏನು ಸರಿಯಾಗಿತ್ತು? ನಿನ್ನೆ ಆರು ಸ್ಟೇಟ್ ಇದಕ್ಕೆ ಅವರು ಪ್ರೆಸಿಡೆಂಟ್ ಅನೌನ್ಸ್ ಮಾಡ್ತಾರೆ, ಕರ್ನಾಟಕ ಇಲ್ಲ, ಗುಜರಾತ್ ಉಳಿಸ್ಕೋತಾರೆ, ವೆಸ್ಟ್ ಬೆಂಗಾಲ್ ಉಳಿಸ್ಕೋತಾರೆ, ಉತ್ತರ ಪ್ರದೇಶನೂ ಉಳಿಸ್ಕೋತಾರೆ.
ಪ್ರೆಸಿಡೆಂಟ್ ಮಾಡಿದ್ರು.
ಹಂಗಾಗಿ ಹೈಕಮಾಂಡ್ ಕಲ್ಚರ್ ಅನ್ನೋದು ಎಲ್ಲ ಪಾರ್ಟಿನಲ್ಲೂ. ಈಗ ಸಿದ್ದರಾಮಯ್ಯನವರು ನಾನೇ ಚೀಫ್ ಮಿನಿಸ್ಟ್ರು ಅಂದ್ರಲ್ಲ ಅದು ಹೆಂಗೆ ಅಂತ ಕೇಳಿದ್ರೆ, ವಿಜಯೇಂದ್ರ ನಾನೇ, ಹೌದು ಇವರು ಅಧ್ಯಕ್ಷರಾಗಿದ್ದಾರೆ ಅದಕ್ಕೆ ಹೇಳಿದ್ರೆ, ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಅದಕ್ಕೆ ಹೇಳ್ಕೊತಾರೆ. ಹಂಗಾಗಿ ಎಲ್ಲರೂ ಎಲ್ಲ ಇವು ಅವ್ರ ಅಧಿಕಾರ ಇದ್ದು ಕಿತ್ತಾಡ್ತಾರೆ, ಇವರು ಅಧಿಕಾರದಲ್ಲಿ ಇಲ್ಲದೆ ಕಿತ್ತಾಡ್ತಾರಲ್ಲ, ಏನು ಹೇಳಬೇಕು ಒಂದು ಕುರ್ಚಿಗಾಗಿ?
ಉದಾಹರಣೆಗೆ ಸರ್, ಅನಿಲ್ ಚಳಗೇರಿ ಅವರೇ, ನಿಮಗೂ ಅದು ಮೆಸೇಜನ್ನು ನಾನು ಕಳಿಸ್ದೆ. ನನಗೊಂದು ಮೆಸೇಜ್ ಬಂದಿದೆ. ಆ ಮೆಸೇಜಲ್ಲಿ ಏನಿದೆ ಅಂತಂದರೆ, ಯಾರು ಕಳಿಸಿದ್ದು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಯಾರು ಕಳಿಸಿದ್ದು ಅಂತಂದರೆ, ಯಾರು ಕಳಿಸಿದ್ರಿ ಸರ್ ಅನಿಲ್ ಚಳಗೇರಿ ಅವರೇ? ಆ ಫೋಟೋ ಕಳಿಸಿದ್ದೀನಿ.
ಫೋಟೋ ಕಳಿಸಿರಲ್ಲ ನೀವು.
ಯಾರು ಕಳಿಸಿ? ಎನ್ ಆರ್ ಸಂತೋಷ್ ಅವ್ರು ಕಳಿಸಿರೋದು. ಎನ್ ಆರ್ ಸಂತೋಷ್ ಅವ್ರು ಅಂದ್ರೆ ಗೊತ್ತಲ್ಲ ತಮಗೆ ಯಾರು ಅಂತ,
ಯಡಿಯೂರಪ್ಪನವರ ಅವರು ಸಿ ಟಿ ಮೇಡಮ್ ಅವರು.
ಯಡಿಯೂರಪ್ಪನವ್ರ ಜೊತೆ ಇದ್ದಂಥವ್ರು. ನಮ್ಮ ತಂಡ ತೆಗೆದುಕೊಂಡಂತ ಹೋರಾಟಗಳು, ನಮ್ಮ ತಂಡ, ಆ ತಂಡದ ಫೋಟೋದಲ್ಲಿ ಯಾರ್ಯಾರಿದ್ದಾರೆ ಗೊತ್ತಾ ಸರ್? ಚಂದ್ರಪ್ಪನವರಿದ್ದಾರೆ, ಸಿದ್ದೇಶ್ವರರವರಿದ್ದಾರೆ, ಬಿ ಪಿ ಹರೀಶ್ ಅವರಿದ್ದಾರೆ, ರಮೇಶ್ ಜಾರಕಿಹೊಳಿ ಅವರಿದ್ದಾರೆ, ಅರವಿಂದ್ ಲಿಂಬಾವಳಿ ಅವರಿದ್ದಾರೆ, ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿದ್ದಾರೆ, ಮತ್ತೆ ಇನ್ನೊಬ್ರು ಯಾರವರು, ಕುಮಾರ್ ಬಂಗಾರಪ್ಪ ಇದ್ದಾರೆ.
ಕುಮಾರ್ ಬಂಗಾರಪ್ಪ
ಸೊ ಬಿ ಪಿ ಹರೀಶ್ ಹೇಳಿದ್ನಲ್ಲ, ಭಾಳ ಜನರ ಟೀಮ್ ಇದೆ ಸರ್.
ಈಗ ಮೇಡಮ್
ಟೀಮ್ ಟೀಮ್ ಇದು ಬಿ ಜೆ ಪಿ ಅಲ್ಲ, it's a team.
ಹೌದು, ಇನ್ನೊಂದು
ಆ ಟೀಮಿಗೆ ನೀವು ಏನು ಹೆಸರು ಕೊಡ್ತೀರೋ ಗೊತ್ತಿಲ್ಲ. ಅದು ಅದು ತಟಸ್ಥ, ನೋ ತಟಸ್ಥ ಟೀಮು, ರೆಬಲ್ಸ್
ರೆಬಲ್ಸ್ ರೆಬಲ್ಸ್ ರೆಬಲ್ಸ್
ತುಂಬ ಇಲ್ಲಿ
ಟೀಮು, ಅಥವಾ ಇದು ಯಾವ ಟೀ, ಇದು ಕಿರಿಕ್ ಟೀಮು, ಇದು ಚೊರ್ರೆ team, I don't know. This is team. ನಮ್ಮ ತಂಡ ಕೈಗೊಂಡಂತಹ ಹೋರಾಟಗಳು, ಬಿ ಜೆ ಪಿ ಅಲ್ಲ. ಏನು ಹೋರಾಟಗಳು?
ಅಕ್ರಮ ವಕ್ಫ್ ಭೂ ಕಬಳಿಕೆ ವಿರೋಧಿ ಹೋರಾಟ ನಾವು ಬೀದರ್ನಿಂದ ಪ್ರಾರಂಭಿಸಿ ಅದು ಹೋರಾಟ ಮಾಡಿದ್ವಿ. ಪರಿಣಾಮ ಕೇಂದ್ರದ ನಾಯಕತ್ವ ನಮ್ಮ ವರದಿಯ ಆಳವಾದ ಅಗಾಧವಾದ ಮಾಹಿತಿಯನ್ನು ಪಡೆದು ಮೆಚ್ಚುಗೆ ಸೂಚಿಸಿದರು. ಹೆಮ್ಮೆಯ ಪ್ರಧಾನಿಗಳಾದ ಮೋದಿಜಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ಬಿಲ್ ಅನ್ನು ಲೋಕಸಭೆಯಲ್ಲಿ ಮಂಡಿಸುವಾಗ ನಮ್ಮ ವರದಿಯ ಉಲ್ಲೇಖ ಮಾಡಿದ್ದರು. ನಂಬರ್ ಟು, ನೂರ ಎಂಬತ್ತೇಳು ಕೋಟಿಗಳ ವಾಲ್ಮೀಕಿ ಹಗರಣ ಹಣ ದುರುಪಯೋಗ ಹಗರಣದ ವಿರುದ್ಧ ಹೋರಾಟ ಸಾರ್ವಜನಿಕವಾಗಿ ಹಾಗೂ ನ್ಯಾಯಾಲಯದಲ್ಲಿ ನಾವು ಹೋರಾಟ ಮಾಡಿದ್ವಿ, ಸಿಬಿಐ ತನಿಖೆಗೆ ವಹಿಸಿದ್ದಾರೆ. ಇದು ನಮಗೆ ಸಂದ ಜಯ. ಬಂಗ್ಲಾ ಅಕ್ರಮ ವಲಸಿಗರ ವಿರುದ್ಧ ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಸೊ ನಾವ್ ಅನ್ಕೊಂಡಿದ್ವಿ ಇದೆಲ್ಲ ಬಿಜೆಪಿ ಮಾಡಿದ್ದು ಅಂತ, ಇದೆಲ್ಲ ಬಿಜೆಪಿ ಮಾಡಿದ್ದು ಅಂತ ನಾನು ಅನ್ಕೊಂಡಿದ್ದೆ.
ಇಲ್ಲಿ ಮತ್ತೆ ಇನ್ನೊಂದು ವಿಚಾರ ಮೇಡಮ್,
ಇದು ಬಿಜೆಪಿ ಅಲ್ಲ, ಇದು ಒಂದು ಟೀಮ್ ಮಾಡಿದ್ದು,
ಮೇಡಮ್, ಇವ್
ಈಗ ಒಂದೊಂದು ಇನ್ನು
ಬಿಜೆಪಿಯಲ್ಲಿರುವಂತ ಒಂದು ಟೀಮ್ ಮಾಡಿದ್ದು.
ಒಂದು ವಿಷಯ ತುಂಬ.
ಇನ್ನೊಂದು ಎರಡು ವಿಚಾರ ಮೇಡಮ್, ಇನ್ನೆರಡೇ ಎರಡು ವಿಚಾರ.
ಆ
ಈ ಕರ್ನಾಟಕದಲ್ಲಿ ವಿಜಯೇಂದ್ರ ಅವರನ್ನು ಬದಲಿಸಿ ಅಂತ ಕೇಳ್ತಾ ಇರೋರು ಅವ್ರ ಪಾರ್ಟಿಯವರೇ.
ಹ್ಮ್
ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ಬದಲಿಸಬೇಕು ಅಂತ ಕೂಗೆದ್ದಿಲ್ಲ.
ಹ್ಮ್
ಸಿ ಡಿ ಕೆ ಶಿವಕುಮಾರ್ ಅವರು ಚೀಫ್ ಮಿನಿಸ್ಟರ್ ಆಗಲಿ ಅನ್ನೋದು ಅವ್ರ ಬೆಂಬಲಿಗರು ಕೂಗೆಬ್ಸಿರ್ಬೋದು.
ಹ್ಮ್
ಹಾಗಾಗಿ ಹಿಂದೆ ಕೂಡ ಕಾಂಗ್ರೆಸ್ ಬಿ ಜೆ ಪಿನಲ್ಲಿ ಇವರನ್ನು ಬದಲಾಯಿಸಿ ಇವರು ಸರಿ ಇಲ್ಲ ಅನ್ನೋ ಯಾವ ಒಂದು ಸದಾನಂದ ಗೌಡ್ರಾಗಿದ್ದರು, ಜಗದೀಶ್ ಶೆಟ್ಟರಾಗಿದ್ದರು, ಕೆ ಎಸ್ ಈಶ್ವರಪ್ಪ ಆಗಿದ್ದರು, ಯಡಿಯೂರಪ್ಪ ಜನ ಜನ
ಯಾಕಾಗಿಲ್ಲ ಸರ್? ಜನಾರ್ದನ್ ರೆಡ್ಡಿ ಅವರು, ಜನಾರ್ದನ್ ರೆಡ್ಡಿ, ರೇಣುಕಾಚಾರ್ಯ ಇವರೆಲ್ಲರೂ ಬದಲಾಯಿಸಿ ಅವ್ರು ಸರಿ ಇಲ್ಲ ಯಡಿಯೂರಪ್ಪನವ್ರ ವಿರುದ್ಧ ಎದ್ದಿದ್ರಲ್ಲ ಸರ್.
ಇಲ್ಲ ಮೇಡಮ್, ಇದು ಅವರು ಚೀಫ್ ಮಿನಿಸ್ಟರ್ ವಿರುದ್ಧ ಅಧ್ಯಕ್ಷರನ್ನು ಬದಲಾಯಿಸಿ ಅಂತೇಳಿ Vijayendra is the first ever president.
ಹಾ, ಅಧ್ಯಕ್ಷರನ್ನ ಆ ಅಧ್ಯಕ್ಷ ಹೇಳ್ತಿದ್ರ sir. ಹೇಳಿ sir, ಇದೇನ್ ಸರ್?